Hello as friends, ಎಲ್ಲರಿಗೂ ಕೂಡ ಶುಭ ಸಂಜೆ. ಹಾಗೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, KEA ವತಿಯಿಂದ VAO ಪರೀಕ್ಷೆ ಆ್ಯಂಡ್ KPSC ವತಿಯಿಂದ PDO ಪರೀಕ್ಷೆ, ಈ ಎರಡೂ ಪರೀಕ್ಷೆಗಳ ಬಗ್ಗೆ ಇವತ್ತು ಅಧಿಕೃತವಾಗಿ ಸ್ಪಷ್ಟನೆ ಸಿಕ್ಕಿದೆ. ಆ್ಯಂಡ್ ಏನು ಸರ್ಕಾರದ ಆದೇಶದನ್ವಯ ವಯೋಮಿತಿ ಸಡಿಲಿಕೆ ಕೊಡಬೇಕಿತ್ತು, ಸೊ ಆ ಎರಡನ್ನು ಕೂಡ ಎರಡು ಪರೀಕ್ಷೆಗೆ ಕೊಟ್ಟಿದ್ದಾರೆ. ಸೊ ಈಗ ಎಲ್ಲ ಆಸ್ಪಿರೆಂಟ್ಸ್ಗಳಲ್ಲಿ ಕಾಡ್ತಾ ಇರುವಂಥ ಒಂದು ಗೊಂದಲ ಅಂದರೆ, ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು? PDO ಪರೀಕ್ಷೆಯ ಒಂದು ಮರು ಅರ್ಜಿಯ ಒಂದು ಆದೇಶದಲ್ಲಿ ಸ್ಪಷ್ಟವಾಗಿ KPSC ಅವರು ಹೇಳಿದ್ದಾರೆ, ಹೊಸದಾಗಿ ಕೂಡ ಎಲ್ಲರೂ ಅರ್ಜಿ ಸಲ್ಲಿಸಬಹುದು. ಯಾರು ಈ ಹಿಂದೆ ತಾಂತ್ರಿಕ ಕಾರಣಗಳಿಂದ ಅರ್ಜಿ ಸಲ್ಲಿಸಿಲ್ಲ, ಫೀಸ್ ಪೇಮೆಂಟ್ ಆಗಿಲ್ಲ, ಎಲ್ಲರೂ ಕೂಡ ಅಗೇನ್ ಅಪ್ಲಿಕೇಶನನ್ನು ಹಾಕ್ಬೋದು. ಬಟ್ ಆಲ್ರೆಡಿ ಅಪ್ಲಿಕೇಶನ್ ಹಾಕಿದವರು ಏನು ಬೇಡ, ನೀವು ಸುಮ್ಮನಿರಬೇಕಷ್ಟೇ. ಹೊಸಬರು ಮಾತ್ರ ಅಪ್ಲಿಕೇಶನ್ ಹಾಕ್ಬೋದು. ಎಷ್ಟು ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ ಅಂತಂದರೆ 41 years 2A 2B 3A 3B ಈ ಕೆಟಗರಿಯವರಿಗೆ ಕೊಟ್ಟಿದ್ದಾರೆ. ಆ್ಯಂಡ್ ಮಾಮೂಲಿ 38 ಇಯರ್ಸ್ ಕೊಟ್ಟಿದ್ದಾರೆ ಯಾರಿಗೆ, GM ಅವ್ರಿಗೆ. ಸೊ ಒಟ್ಟು 3 ವರ್ಷದ ವಯೋಮಿತಿ ಸಡಿಲಿಕೆ ಒಂದು ಬಾರಿಗೆ ಕೊಟ್ಟಿದ್ದಾರೆ. ಸೊ ಆಯಿತಾ, ಈಗ ಅಪ್ಲಿಕೇಶನ್ ಯಾವಾಗಿಂದ ಸ್ಟಾರ್ಟು? 18ನೇ ತಾರೀಕಿಂದ ಶುರುವಾಗುತ್ತೆ PDOದು. ಅಪ್ ಟು ಅಕ್ಟೋಬರ್ 3ರವರೆಗೆ ಅರ್ಜಿಯನ್ನು ಸಲ್ಲಿಸಬಹುದು PDO ಪರೀಕ್ಷೆಗೆ. ಸೊ ಇಷ್ಟು PDO ಪರೀಕ್ಷೆ ಬಗ್ಗೆ ಮಾಹಿತಿ. ಬಟ್ ಡೇಟ್ ಮಾತ್ರ ಕನ್ಫರ್ಮ್, ನವೆಂಬರ್ ಡಿಸೆಂಬರಲ್ಲಿ ಏನು ಪರೀಕ್ಷೆ ಇದೆ ಅದೇ ನಡೆಯುತ್ತೆ. ದಯವಿಟ್ಟು ಪೋಸ್ಟ್ಪೋನ್ ಹುಳವನ್ನು ತಲೆಯಿಂದ ತೆಗೆದಾಕಿ ಸೀರಿಯಸ್ ಆಗಿ ಪ್ರಿಪ್ರೇಷನನ್ನು ಶುರು ಮಾಡಿ. ನಾವು ಅದರ ಪರವಾಗಿಲ್ಲ, ಇದು ಕ್ಲಿಯರ್ ಆಯಿತಾ. ಆ್ಯಂಡ್ VAO ಪರೀಕ್ಷೆ ಇದು, ಇದಕ್ಕೆ ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು ಅಂತ ಸ್ಪಷ್ಟನೆಯನ್ನು VA ಅವರು, KEA ಅವರು VAO ಪರೀಕ್ಷೆಯ ಒಂದು ಅಪ್ಲಿಕೇಶನ್ ಏನು ಆದೇಶ ಕೊಟ್ಟಿದ್ದಾರೆ ಅದರಲ್ಲಿ ಕೊಟ್ಟಿಲ್ಲ. ಬಟ್ I think ಎಲ್ಲರೂ ಅರ್ಜಿ ಸಲ್ಲಿಸಬಹುದು ಅನ್ನೋ ಒಂದು ಮಾಹಿತಿ ಪ್ರತಿಷ್ಠಿತ ಅಂದರೆ ಒಂದು SR Bhat ಟೆಲಿಗ್ರಾಮಲ್ಲಿ, ಸೊ ಅವರು ಶಂಕರ್ ಬೆಳಗುಬಿ ಸರ್ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿದ್ದಾರೆ. ಸೊ ಆಲ್ಮೋಸ್ಟ್ ಎಲ್ರಿಗೂ ಅವಕಾಶ ಸಿಗುವಂಥ ಸಾಧ್ಯತೆ ಇದೆ. ಆ್ಯಂಡ್ VAO ಪರೀಕ್ಷೆಗೆ ಯಾವಾಗಿಂದ ಅರ್ಜಿ? 19ನೇ ತಾರೀಕಿಂದ ಅಪ್ ಟು 28ನೇ ತಾರೀಕುವರೆಗೂ ಅರ್ಜಿ ಸಲ್ಲಿಸ್ಬೋದು. 29ನೇ ತಾರೀಕು ಕಂಪಲ್ಸರಿ ಕನ್ನಡ ಇದೆ. ಯಾರು ಈ ಹಿಂದೆ ಅರ್ಜಿ ಸಲ್ಲಿಸಿದವ್ರಿಗೆ, ಯಾರು ಹೊಸದಾಗಿ ಅರ್ಜಿ ಸಲ್ಲಿಸ್ತೀರಾ ಈಗ ವಯೋಮಿತಿ ಸಡಿಲಿಕೆ ಮತ್ತು ಎಲ್ಲ ಅಭ್ಯರ್ಥಿಗಳಿಗೆ 26ನೇ ತಾರೀಕು ಅಕ್ಟೋಬರ್ 26 ಕಂಪಲ್ಸರಿ ಕನ್ನಡ, 27 ಸ್ಪರ್ಧಾತ್ಮಕ ಪರೀಕ್ಷೆ, 27 ಎಲ್ರಿಗೂ ಕೂಡ ಒಟ್ಟಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ಇದೆ. ಸೊ ಇಷ್ಟು ಮಾಹಿತಿ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಪದೇ ಪದೇ ಗೊಂದಲಕ್ಕೊಳಗಾಗಬೇಡಿ. PDO ಪರೀಕ್ಷೆಗೆ ಎಲ್ಲರೂ ಕೂಡ ಅರ್ಜಿ ಸಲ್ಲಿಸಬಹುದು. ಏನಿಲ್ಲ ಟೆಕ್ನಿಕಲ್ ಪ್ರಾಬ್ಲಮಿಂದ ಯಾರು ಅರ್ಜಿ ಸಲ್ಲಿಸೋಕೆ ಆಗಿಲ್ಲ, ಎಲ್ಲರೂ ಕೂಡ ಅಗೇನ್ ಅಪ್ಲಿಕೇಶನ್ ಹಾಕಿ, don't worry. Already ಅಪ್ಲಿಕೇಶನ್ದು ಬಗ್ಗೆ ನೋಟಿಫಿಕೇಷನ್ KPSC official ವೆಬ್ಸೈಟಲ್ಲಿ ಇದೆ, ದಯವಿಟ್ಟು ಚೆಕ್ ಮಾಡಿಕೊಳ್ಳಿ. ನಿಮ್ಮ ವಯೋಮಿತಿ ಅದಕ್ಕೆ ಈ ಮ್ಯಾಚ್ ಆಗುತ್ತಾ ಅಂದರೆ ನೀವು ಆ ಏಜ್ ಲಿಮಿಟಲ್ಲಿ ಇದ್ದೀರಾ, ವಯೋಮಿತಿ ಸಡಿಲಿಕೆ ಕೊಟ್ಟಿರೋರು ಆ್ಯಂಡ್ ಉಳಿದವರು ಕೂಡ ಅಷ್ಟೇ ಆಯಿತಾ. ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಆನ್ ಟೈಮ್ ಇಟ್ಕೊಂಡಿರಿ. ನೋಟಿಫಿಕೇಷನ್ ಬಿಫೋರ್ ಏನೇ ನಿಮ್ಮದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಆಗಿರ್ಬೋದು, ಎಲ್ಲ ಸರ್ಟಿಫಿಕೇಟ್ ಕರೆಕ್ಟಾಗಿ ಇಟ್ಕೊಂಡು ಅಪ್ಲಿಕೇಶನ್ ಹಾಕಿ. ಈ ಬಾರಿ ಅವಕಾಶ ಕಳ್ಕೋಬೇಡಿ. VAO ಪರೀಕ್ಷೆಯವರು ಕೂಡ ಅಷ್ಟೇ, ಆಸ್ಪಿರೆಂಟ್ಸ್ಗಳು ಈ ಒಂದು ನೋಟಿಫಿಕೇಷನ್ಗಳನ್ನು ಅಧಿಕೃತವಾಗಿ ನಿಮ್ಮ ವೆಬ್ಸೈಟ್ಗಳಲ್ಲಿ ನೋಡಿಕೊಂಡು ಕ್ಲೀನಾಗಿ ಮಾಹಿತಿಯನ್ನು ಸರಿಯಾಗಿ ಮತ್ತೊಮ್ಮೆ ಚೆಕ್ ಮಾಡಿಕೊಂಡು ಎಲ್ಲ ದಾಖಲಾತಿಗಳನ್ನು ಸರಿಯಾಗಿ ಇಟ್ಕೊಂಡು ಅರ್ಜಿ ಸಲ್ಲಿಸಿ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ ಪೋಸ್ಟ್ಪೋನ್ ಹುಳವನ್ನು ತಲೆಯಿಂದ ತೆಗೆದು ಹಾಕಿಬಿಡಿ. ಯಾವುದೇ ಕಾರಣಕ್ಕೂ ಪದೇ ಪದೇ ಆ ವಿಷಯ ಬೇಡ. ಈಗ ಆಲ್ರೆಡಿ ತುಂಬ ಜನ ಆಸ್ಪಿರೆಂಟ್ಸ್ಗಳಿಗೆ ನೋವಾಗಿದೆ, ಅವರ ಮಾತಿನಲ್ಲಿ ಅವ್ರು ಹೇಳ್ತಾ ಇರೋ ಒಂದು ವಿಚಾರಗಳು ನಮ್ಗೆ ಗೊತ್ತಾಗ್ತಾ ಇದೆ. ದಯವಿಟ್ಟು ಈ ವಿಚಾರದಲ್ಲಿ ನಾವು ಒಂದು ಸ್ಪಷ್ಟ ನಿಲುವಿದೆ, ಆ ಕಾರಣಕ್ಕೆ ಹೇಳ್ತಾ ಇರೋದು. ಇಷ್ಟು ಮಾಹಿತಿ ನಿಮಗೆ ಸಮಂಜಸ ಅನಿಸಿದೆ ಅಂತ ಅಂದ್ಕೊಳ್ತೀನಿ. ಇನ್ನೂ ಏನಾದರೂ ಡೌಟ್ ಇದ್ದರೂ ದಯವಿಟ್ಟು ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ನಾನು ಉತ್ತರಿಸ್ತೀನಿ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.